ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಪ್ರಸ್ತುತ ಅವಧಿಯಲ್ಲಿ ತುಮಕೂರು ವಿಶ್ವವಿದ್ಯಾನಿಲಯದವರು ಪ್ರಥಮ ಸೆಮಿಸ್ಟರ್ ಬಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕಾಗಿ ಇಟ್ಟಿರ್ತಕ್ಕಂತಹ ಗಿರೀಶ್ ಕಾರ್ನಾಡ್ ವಿರಚಿತ ಯಯಾತಿ ನಾಟಕದ ಎರಡನೇ ಅಂಕ ನಲವತ್ತೈದನೇ ಘಟಕವನ್ನು ನಾನು ಬೋಧನೆ ಮಾಡಲಿಕ್ಕೆ ಹೊರಟಿದ್ದೇನೆ. ಈ ಅವಧಿಯಲ್ಲಿ ನಾವು ಪ್ರವೇಶ ಮಾಡುವ ಮುನ್ನ ಹಿಂದಿನ ಅವಧಿಯಲ್ಲಿ ಏನು ನಡೀತು ಅನ್ನೋದನ್ನು ನಾವು ಒಮ್ಮೆ ನೋಡೋಣ, ರಿಕ್ಯಾಪ್ಚುಲೇಷನ್ನಲ್ಲಿ ನೋಡೋಣ. ಏನೇನು ಹಿಂದಿನ ಅವಧಿಯಲ್ಲಿ ಹಿಂದಿನ ಘಟಕದಲ್ಲಿ ಏನೇನು ವಿಚಾರಗಳು ಬಂದಿತ್ತು ಅನ್ನೋದನ್ನು ನೋಡೋಣ. ಇಲ್ಲಿ ಯಯಾತಿ ಮತ್ತು ಪುರುವಿನ ಭೇಟಿಯಾಗೋದನ್ನು ನಾವಿಲ್ಲಿ ಕಾಣ್ತೇವೆ. ಯಯಾತಿ ಮತ್ತು ಪುರುವಿನ ನಡುವೆ ಒಂದು ಸಂವಾದ ನಡೆಯುತ್ತೆ. ಅಲ್ಲಿ ಯಯಾತಿಗೆ ತನ್ನ ಕುಲದ ಬಗ್ಗೆ ಹೆಮ್ಮೆ ಇರೋದನ್ನು ಕಾಣ್ತೇವೆ. ತನ್ನ ಅಜ್ಜ ಅಷ್ಟು ಧೀರ, ಹಾಗೆಯೇ ರುಕ್ಕುಗಳನ್ನು ಬಾಯ್ಪಾಠ ಮಾಡ್ದ, ತನ್ನ ವಂಶದ ಬಗ್ಗೆ, ತನ್ನ ಚಂದ್ರವಂಶದ ಬಗ್ಗೆ ಅತೀವವಾದ ಹೆಮ್ಮೆ ಇರೋದನ್ನು ನಾವಲ್ಲಿ ಕಾಣ್ತೇವೆ. ಇನ್ನು ಪುರುವಿನ ವಿಚಾರಕ್ಕೆ ಬಂದರೆ ಪುರುವಿಗೆ ತನ್ನ ಕುಲದ ಬಗ್ಗೆ ಜಿಗುಪ್ಸೆ. ಯಾಕೆಂದರೆ ಗುರುಕುಲದಲ್ಲಿ ನನ್ನ ಕುಲದ ಪರಾಕ್ರಮದ ಡಂಗೂರವನ್ನು ಬಾರಿಸ್ತಾ ಇದ್ದರೆ ಹೊರತು ನನ್ನನ್ನು, ನನ್ನ ವ್ಯಕ್ತಿತ್ವವನ್ನು ಬೆಲೆ ಕೊಡ್ತಿರಲಿಲ್ಲ. ನಿಮ್ಮ ತಾತ ಹಾಗೆ ಮಾಡ್ದ, ನಿಮ್ಮ ಅಪ್ಪ ಹೀಗೆ ಮಾಡ್ದ ಅಂತ ಹೇಳಿ ಹೇಳ್ತಿದ್ರೆ ಹೊರತು ಪುರು ಅಂದರೆ ಏನು ಅನ್ನೋದನ್ನು ಗಮನಿಸಲೇ ಇಲ್ಲ ಯಾರೂ ಅಂತಕ್ಕಂಥ ಒಂದು ಜಿಗುಪ್ಸೆ, ತನ್ನ ಕುಲದ ಬಗ್ಗೆ ಒಂದು ಜಿಗುಪ್ಸೆಯನ್ನು ಕಾಣ್ತೇವೆ ಅಲ್ಲಿ. ನೋಡಿ ವಿದ್ಯಾರ್ಥಿಗಳೇ, ಅಲ್ಲಿ ಹೇಗೆ ಅಪ್ಪ ಮತ್ತು ಮಗ ಉತ್ತರ ಧ್ರುವ ದಕ್ಷಿಣ ಧ್ರುವಗಳಂತೆ ಹೇಗೆ ವರ್ತಿಸ್ತಾರೆ ನೋಡಿ. ಅಲ್ಲಿ ಒಂದು ಕಡೆ ಅಪ್ಪನಿಗೆ ತನ್ನ ಕುಲದ ಬಗ್ಗೆ ಅತೀವವಾದ ಹೆಮ್ಮೆ, ಅಹಂ ಇದೆ. ಆದರೆ ಇಲ್ಲಿ ಪುರುವಿಗೆ ತನ್ನ ಕುಲದ ಬಗ್ಗೆ ಅಹಮ್ಮೂ ಇಲ್ಲ, ಅಹಂಕಾರನೂ ಇಲ್ಲ, ಜಿಗುಪ್ಸೆ ಇದೆ. ಯಾಕೆಂದರೆ ತನ್ನ ಕುಲ ಹಾಗೆ ಹೀಗೆ, ತನ್ನ ವೈಯಕ್ತಿಕ ಏನೂ ಇಲ್ಲ ಅಂತಕ್ಕಂಥ ಒಂದು ಕೀಳರಿಮೆ ಅವನಲ್ಲಿ ಇದೆ. ನಾನು ನನ್ನ ಕುಲದ ಪೂರ್ವಜರ ಸಮಕ್ಕೆ ನಾನು ಇರೋಕ್ಕಾಗಲಿಲ್ಲ ಅಂತಕ್ಕಂಥ ಒಂದು ಕೀಳರಿಮೆಯನ್ನು ಅವನ ಮಾತುಗಳಲ್ಲಿ ನಾವಲ್ಲಿ ಗಮನಿಸ್ತೇವೆ. ಯಯಾತಿ ಮತ್ತು ಪುರುವಿನ ನಡುವೆ ಒಂದು ವಾಗ್ವಾದವನ್ನು ನಾವಲ್ಲಿ ಕಾಣ್ತೇವೆ. ಪುರುವಿನ ತಾಯಿಯ ಹಿನ್ನೆಲೆಯ ಅನಾವರಣ ಆಗುತ್ತೆ. ನಂತರ ಅನಾವರಣ ಆಗಿಂತ ಮುಂಚೆ ಒಂದು ಸ್ವಲ್ಪ ಹಿಂಟ್ ಕೊಡ್ತಾನೆ. ಈ ದೃಶ್ಯದಲ್ಲಿ ನೀವು ಈ ಘಟಕದಲ್ಲಿ ಆಕೆಯ ಸಂಪೂರ್ಣ ಹಿನ್ನೆಲೆಯನ್ನು ನೀವು ಅರಿವು ಮಾಡ್ಕೊಳ್ತೀರಿ. ಹಾಗೂ ಹೋಗೋಕ್ಕಿಂತ ಮುನ್ನ ಈ ಸೆಷನ್ನಿನ ಟಾಪಿಕ್ ಏನಪ್ಪ ಅಂದರೆ ಸ್ವಯಂವರದ ಘಟನೆಯ ಮುಂದುವರಿಕೆ. ಸ್ವಯಂವರದ ಹಿಂದಿನ ಸ್ವಯಂವರದ ಮೋಜು ಅಂತ ಹೇಳಿ ನೀವು ಅಲ್ಲಿ ನೋಡಿದ್ರೆ, ಇಲ್ಲಿ ಸ್ವಯಂವರದ ಘಟನೆಯ ಮುಂದುವರಿಕೆ ಅಂತ ಹೇಳಿ ಪ್ರಸ್ತುತ ಸೆಷನ್ನಲ್ಲಿ ನೀವು ಅಲ್ಲಿ ಗಮನಿಸ್ತೀರಿ. ಇಲ್ಲಿ ಏನು ಕಲಿಕೆಯ ಅಂಶಗಳು ನೀವು ಕಲಿತೀರಪ್ಪ ಅಂತಂದರೆ ಈ ಸೆಷನ್ನಲ್ಲಿ ಪುರುವಿನ ತಾಯಿಯ ಹಿನ್ನೆಲೆಯ ಅನಾವರಣ. ಪುರುವಿನ ತಾಯಿ ಏನಾಗಿದ್ಲು, ಆಹಾ ಯಾವ ಕಾರಣದಿಂದ ಅರಮನೆಯಲ್ಲಾಗಲಿ ರಾಜ್ಯದಲ್ಲಾಗಲಿ ಅಥವಾ ಪುರು ಇರ್ತಕ್ಕಂಥ ಗುರುಕುಲದಲ್ಲಾಗಲಿ ಅವನ ಗುರುಗಳಾಗಲಿ ಯಾರೂ ಕೂಡ ಪುರುವಿನ ತಾಯಿಯ ಬಗ್ಗೆ ವಿಚಾರವನ್ನು ಮಾತಾಡ್ತಿರ್ಲಿಲ್ಲ. ತಾ ಪುರುವಿನ ತಾಯಿಯ ವಿಚಾರ ಬಂದ ತಕ್ಷಣ ಮಾತನ್ನು ಮರೆಸ್ತಾ ಇದ್ದರು. ಯಾವ ಕಾರಣಕ್ಕಾಗಿ ಅನ್ನೋದು ನಮಗಿಲ್ಲಿ ಅನಾವರಣ ಆಗುತ್ತೆ ಈ ದೃಶ್ಯದಲ್ಲಿ. ಇನ್ನು ಸ್ವಯಂವರದ ಘಟನೆಯ ವಿವರವನ್ನು ಅಲ್ಲಿ ಪುರು ಕೊಡ್ತಾನೆ ತನ್ನ ತಂದೆಗೆ. ನಂತರ ಪುರುವಿಗೆ ತನ್ನ ಬಗ್ಗೆ ಇರ್ತಕ್ಕಂಥ ಜಿಗುಪ್ಸೆ, ತನ್ನ ಬಗ್ಗೆ ತನ್ನ ಕುಲದ ಬಗ್ಗೆ ಇರ್ತಕ್ಕಂಥ ಒಂದು ಜಿಗುಪ್ಸೆ ಏನು, ಅವನ ಒಂದು ಮನ ಮಾನಸಿಕ ಕೀಳರಿಮೆ ಏನು ಅನ್ನೋದನ್ನು ಪ್ರಸ್ತುತ ಅವಧಿಯಲ್ಲಿ ನೀವು ತಿಳ್ಕೊಳ್ತೀರಿ ವಿದ್ಯಾರ್ಥಿಗಳೇ. ಈಗ ನಾವು ಸೆಷನ್ನಿಗೆ ಅಧಿಕೃತವಾಗಿ ಪ್ರವೇಶ ಮಾಡೋಣ. ಇಲ್ಲಿ ಅಪ್ಪ ಮತ್ತು ಮಗ ಅಂದರೆ ಯಯಾತಿ ಮತ್ತು ಪುರುವಿನ ನಡುವೆ ಒಂದು ಮಾತಿನ ವಾಗ್ವಾದ ಅನ್ಬೋದು ಅಥವಾ ಒಂದು ಮಾತುಕತೆ ಅಂತ ಹೇಳ್ಬೋದು ನಾವು. ಅಲ್ಲಿ ಇಬ್ಬರ ನಡುವೆ ಮಾತನಾಡಿಯುತ್ತೆ. ಕುಲದ ಬಗ್ಗೆ ಅತೀವವಾದ ಹೆಮ್ಮೆ ಪಡ್ತಾನೆ ಯಯಾತಿ. ಆದರೆ ಪುರುವಿಗೆ ತನ್ನ ಕುಲದ ಬಗ್ಗೆ ಒಂದು ಜಿಗುಪ್ಸೆ ಇದೆ. ಹಾಗಾಗಿ ಅಲ್ಲಿ ಆತ ಹೇಳ್ತಾನೆ, ಅಲ್ಲಿ ಆತ ಹೇಳ್ತಕ್ಕಂಥ ಮಾತುಗಳಲ್ಲಿ ಅವನಿಗೆ ಎಷ್ಟು ಕೀಳರಿಮೆ ಇದೆ ಅನ್ನೋದನ್ನು ನಾನಲ್ಲಿ ನಾವಲ್ಲಿ ಗಮನಿಸ್ತೀವಿ. ಅಲ್ಲಿ ಆತ ಹೇಳ್ತಾನೆ, ಧನುರ್ವಿದ್ಯೆಯ ಪಣವನ್ನು ಹಿಂದೆ ಪಡೆದ್ರು ನಾನು ಹೋಗು ಹೋದಂಥ ಸಂದರ್ಭದಲ್ಲಿ. ಯಾಕೆಂದರೆ ಚಿತ್ರಲೇಖೆಯ ಸ್ವಯಂವರದಲ್ಲಿ ಮೊದಲು ಧನುರ್ವಿದ್ಯೆಯ ಪಣವನ್ನು ಇಟ್ಟಿದ್ರು, ಆಮೇಲೆ ಕೊನೆಗಳಿಗೆ ಅದನ್ನು ತೆಗೆದಾಕಿದ್ರು. ಯಾಕೆ ಗೊತ್ತಾಪ್ಪ? ನನಗೂ ಕೂಡ ಆ ಅಂಶ ಹೊಳಿಲಿಲ್ಲ ಮೊದಲು, ಹೊಳೆದಿದ್ದರೆ ನಾನು ಸ್ವಯಂವರಕ್ಕೆ ಹೋಗ್ತಿರಲಿಲ್ಲ. ಚಿತ್ರಲೇಖೆಗೆ ಚಂದ್ರವಂಶದ ಯುವರಾಜನಿಗೆ ಮಾಲೆ ಹಾಕಬೇಕು, ಆರ್ಯಾವರ್ತದ ಸಾಮ್ರಾಜ್ಞಿ ಆಗಬೇಕು ಅಂತ ಹೇಳಿ ಆಕೆಯ ಮನಸ್ಸಿನಲ್ಲಿ ಇತ್ತು ಮತ್ತು ಆಕೆಯ ತಂದೆಯ ಮನಸ್ಸಿನಲ್ಲಿಯೂ ಸಹ ಇತ್ತು. ತನ್ನ ಮಗಳನ್ನು ಕೊಡುವುದಾದರೆ ಚಂದ್ರವಂಶದ ಯುವರಾಜನಿಗೆ ಕೊಡಬೇಕು ಅಂತ ಇತ್ತಂತೆ. ಹಾಗಾಗಿ ಚಂದ್ರವಂಶದ ಯುವರಾಜ ಮಹಾನ್ ಧೀರ, ಏನು ಧನುರ್ವಿದ್ಯೆ ಏನು ದೊಡ್ಡದಾ ಅಂತ ಹೇಳಿ, ಧನುರ್ವಿದ್ಯೆಯ ಪರೀಕ್ಷೆ ಏನು ಕಠಿಣ ಇರ್ತದೆ ಅಂತ ಹೇಳಿ ಅದನ್ನು ಇಟ್ಟರಂತೆ. ಕೊನೆಗೆ ಪುರು ಎಂಥ ಶೌರ್ಯವಂತ, ಧನುರ್ವಿದ್ಯೆಯನ್ನು ಕೂಡ ಸರಿಯಾಗಿ ಪೂರೈಸಲಾಗದವನು ಅಂತ ಹೇಳಿ ಗೊತ್ತಾಗಿ ಅದನ್ನು ತೆಗೆದಾಕಿದ್ರಂತೆ. ಹಾಗಾಗಿ ಅವರು ನನಗೆ ಸನ್ಮಾನ ಮಾಡಲಿಲ್ಲ, ಚಂದ್ರವಂಶಕ್ಕೆ ಸನ್ಮಾನ ಮಾಡಿದರು, ನಿನ್ನ ಕೀರ್ತಿಗೆ ಸನ್ಮಾನವನ್ನು ಮಾಡಿದರು. ಚಿತ್ರಲೇಖೆನ ನನಗಲ್ಲ ಅಪ್ಪ, ನಿನಗೆ ಮದುವೆ ಮಾಡಿಕೊಟ್ಟಂತೆ ಇತ್ತು ಅಂತ ಹೇಳಿ ತನ್ನ ಮಾನಸಿಕ ತುಮುಲವನ್ನು, ತನ್ನ ಮಾನಸಿಕ ಗೊಂದಲವನ್ನು ತಂದೆ ಎದುರು ಆತ ಇಡ್ತಾನೆ. ಆ ಸಂದರ್ಭದಲ್ಲಿ ಯಯಾತಿಗೆ ಸಿಟ್ಟು ಬರ್ತದೆ. ಆತ ಹೇಳ್ತಾನೆ, ಪುರು ಮೂರ್ಖ, ಏನು ಮಾತಾಡ್ತಾ ಇದ್ದೀಯ ನೀನು? ಇಂಥ ಬೂದಿಯನ್ನು ನಿನ್ನ ತಲೆಯಲ್ಲಿ ಯಾರು ತುಂಬಿದ್ರು? ಇಂಥ ವಿಚಾರಗಳನ್ನೆಲ್ಲ ಯಾರು ತುಂಬಿದ್ರು ನಿನ್ನ ತಲೆಯಲ್ಲಿ ಅಂತ ಹೇಳಿ ಮಗನನ್ನು ಗದರಿಸ್ತಾನೆ. ಆಗ ಪುರು ಹೇಳ್ತಾನೆ, ಚಂದ್ರಲೇಖೆ ನನ್ನ ಬಗ್ಗೆ ಹೇಳಲು ಅಸರದಳವಾದಂಥ ತಿ ತಿರಸ್ಕಾರವನ್ನು ಹೊಂದಿದ್ದಾಳೆ. ಯಾಕೆ ಅಂತಂದರೆ ಅವಳು ವಿದ್ಯಾವಂತೆ, ವೀರ ಪ್ರಸವಿನಿಯಾಗುವ ಹಂಬಲ ಇತ್ತು ಆಕೆಗೆ. ಅಂದರೆ ವೀರನಾದ ರಾಜಕುಮಾರನ ಹೆಂಡತಿಯಾಗಿ ಶೌರ್ಯವಂತ ಮಕ್ಕಳನ್ನು ಹಡಿಬೇಕು ಅಂತ ಆಕೆಯ ಮನಸ್ಸಿನಲ್ಲಿ ಇತ್ತು. ಅವಳಿಗೆ ನಿನ್ನಂಥ ಪರಾಕ್ರಮಿ ಪತಿ ಬೇಕಾಗಿತ್ತು ಅಪ್ಪ. ಆದರೆ ನನ್ನಂಥ ಅಳುಬುರುಕ, ಅಂಜುಬುರುಕ, ಸರಿಯಾಗಿ ಧನುರ್ವಿದ್ಯೆಯನ್ನು ಕೂಡ ಪೂರೈಸಲಿಕ್ಕೆ ಆಗದಂತಹ ಅವನನ್ನು ತಗೊಂಡೋಗಿ ಅವಳಿಗೆ ಮದುವೆ ಮಾಡಿದ್ರೆ ಪಾಪ ಏನು ಮಾಡ್ತಾಳೆ ಅವಳು ಅಂತ ಹೇಳಿ ತಂದೆಗೆ ಹೇಳ್ತಾನೆ. ಆ ಸಂದರ್ಭದಲ್ಲಿ ಮಾನಸಿಕವಾಗಿ ಹೊಡೆತಗಳನ್ನು ತಿಂತಾ ಇದ್ದಾನೆ ಯಯಾತಿ. ಯಾಕೆ ಅಂದರೆ ಅವನಿಗೆ ನನ್ನಂಥ ಇಂಥ ಸೂರ್ಯ ಶೌರ್ಯದ ವಂಶದಲ್ಲಿ ಇಂತಹ ಪುರುವಿನಂತಹ ಮಗ ಯಾಕೆ ಹುಟ್ಟಿದ ಅಂತ ಹೇಳಿ ಅಲ್ಲಿ ಆತ ಕೇಳಿಯೂ ಕೂಡ ಬಿಡ್ತಾನೆ. ಏನಂತ, ಇಂಥ ಪೂರ್ವಜರ ವಂಶದಲ್ಲಿ ಹುಟ್ಟಿದ ನೀನು ಹೀಗೆ ಹೇಗಾದೆ ಪುರು ಅಂತ ಕೇಳಿಬಿಡ್ತಾನೆ. ಅಂದರೆ ನಮ್ಮಂತಹ ಧೀರ ವಂಶದಲ್ಲಿ ಹುಟ್ಟಿದಂತಹ ವಂಶ ಇದು ನಮ್ಮದು, ಅಂಥದ್ದಲ್ಲಿ ಅಳುಬುರುಕನಾದ ನಿನ್ನವನು ಹೇಗೆ ಹುಟ್ಟಿದೆ ಅಂತ ಹೇಳಿದಾಗ ಆ ಪುರು ಹೇಳ್ತಾನೆ, ಇದೆಲ್ಲ ನನ್ನ ಪೂರ್ವಜರ ಪ್ರತಾಪ. ನಾನು ಚಿಕ್ಕ ಮಗುವಿನಿಂದ ಹಿಡಿದು ಹಿಂದಿನವರೆಗೂ ಬೆಳಿಗ್ಗೆ ಸಂಜೆ ರಾತ್ರಿ ಎಲ್ಲರೂ ಹೇಳೋದೊಂದೇ, ನಿನ್ನ ಪೂರ್ವಜರಂತೆ ಆಗು, ಪೂರ್ವಜರಂತೆ ಆಗು ಅಂತ ಹೇಳ್ತಾರೆ. ಆದರೆ ನಾನು ಈ ಮಂದಿರದಲ್ಲಿದ್ದಾಗ ಈ ಮಾತನ್ನು ಯಾರೂ ಹೇಳ್ತಿರಲಿಲ್ಲ. ಹಾಗಾಗಿ ಆ ನೆನಪಿನ ಆಧಾರದಿಂದ ನಾನು ಇದುವರೆಗೆ ನಾನು ಬದುಕಿದ್ದೇನೆ ಅಂತ ಹೇಳ್ತಾನೆ. ಅದಕ್ಕೆ ಯಯಾತಿ ಮರು ಪ್ರಶ್ನೆ ಮಾಡ್ತಾನಲ್ಲಿ, ನಾನೇನು ಮಾಡಬೇಕಾಗಿತ್ತಪ್ಪ ಅದಕ್ಕೋಸ್ಕರ? ನಿನ್ನ ಪೂರ್ವಜರು ಬೆಳೆದಂಥ ಆಶ್ರಮದಲ್ಲೇ ನೀನು ಬೆಳೆದೆ, ಅದನ್ನು ರೂಪಿಸಿದ ಆಚಾರ್ಯರ ಸಂಪ್ರದಾಯದಲ್ಲಿ ನಿನ್ನ ವಿದ್ಯಾಭ್ಯಾಸ ಆಯಿತು, ಅದರಾಚೆ ನಾನು ಏನು ಮಾಡಬೇಕಾಗಿತ್ತು? ಮಕ್ಕಳ ತೀಟೆ ತೊಡಕುಗಳ ಬಗ್ಗೆ ಮಕ್ಕಳ ತೀಟೆ ತೊಡಕುಗಳ ಬಗ್ಗೆ ಕಕ್ಕುಲತೆ ತೋರಿಸುವುದು ಕ್ಷತ್ರಿಯ ಪದ್ಧತಿಯಲ್ಲ ಅಂತ ಹೇಳಿ ಹೇಳ್ತಾನೆ. ಅಂದರೆ ಕ್ಷತ್ರಿಯನಾದಂಥವನು ತನ್ನ ಸಾಂಸಾರಿಕ ಜಂಜಡಗಳನ್ನು, ಸಾಂಸಾರಿಕ ವಿಚಾರಗಳನ್ನು ಗಮನಿಸ್ತಕ್ಕಂಥದ್ದು ಪದ್ಧತಿಯಲ್ಲ. ಯಾಕೆ ಅಂದರೆ ಕ್ಷತ್ರಿಯನಾದಂಥವನು ತನ್ನ ರಾಜ್ಯವನ್ನು, ಸಾಮ್ರಾಜ್ಯವನ್ನು, ತನ್ನ ಪ್ರಜೆಗಳನ್ನು ಕಾಪಾಡ್ತಕ್ಕಂಥ ಒಂದು ಗುರುತರವಾದಂತಹ ಒಂದು ಜವಾಬ್ದಾರಿ ಇರ್ತದೆ ಆತನಿಗೆ. ಹಾಗಾಗಿ ತನ್ನ ಸಂಸಾರದ ಬಗ್ಗೆ ಚಿಂತೆ ಮಾಡಲಿಕ್ಕೆ ಹೊರತಕ್ಕಂಥದ್ದು ಅದೊಂದು ಪದ್ಧತಿಯಲ್ಲ ಅಂತ ಅಂದಾಗ ಅವನು ಹೇಳ್ತಾನೆ, ನಾನು ಸಾವಿರ ಸಲ ಹೇಳಿದ್ದೀನಿ ನಿಮಗೆ, ನನಗೆ ನನ್ನ ಪೂರ್ವಜರ ದಾರಿ ಬೇಕಾಗಿಲ್ಲ, ನನಗೆ ನನ್ನ ದಾರಿ ಬೇಕು, ನನ್ನ ದಾರಿನೇ ಬೇರೆ ಅಂದಾಗ ಯಯಾತಿ ಮರು ಪ್ರಶ್ನೆ ಮಾಡ್ತಾನಲ್ಲಿ, ಅಲ್ಲಪ್ಪ ಆ ಆದರ್ಶದಲ್ಲೇನು ತೊ ಕೊಳಕಿದೆ? ನನ್ನ ಪೂರ್ವಜರ ಒಂದು ಆದರ್ಶವನ್ನು ಇಟ್ಕೊಂಡಿದ್ದಾರಲ್ಲ, ಆ ಆದರ್ಶದಲ್ಲಿ ಏನು ಕೊಳಕಿದೆ ಅಂತ ಹೇಳಿ ಆತ ಕೇಳಿದಂಥ ಸಂದರ್ಭದಲ್ಲಿ ಅವರು ತಮ್ಮ ಜೀವಿತದಿಂದ ಪ್ರಜೆಗಳ ಕಣ್ಣಿನಲ್ಲಿ ದೇವರಾದರು. ಅಂದರೆ ತಾವು ಬಾಳಿ ಬದುಕಿದ ಒಂದು ಆದರ್ಶಮಯ ಬದುಕಿನಿಂದ ಪ್ರಜೆಗಳ ಕಣ್ಣಿನಲ್ಲಿ ದೇವರು ಅಂತ ಹೇಳಿ ಕರೆಸ್ಕೊಂಡ್ರು ನನ್ನ ಪೂರ್ವಜರು ಅಂತ ಹೇಳಿ ಯಯಾತಿ ತನ್ನ ಮಗನಿಗೆ ಹೇಳಿದಂಥ ಸಂದರ್ಭದಲ್ಲಿ ಆತ ಈ ಹೇಳ್ತಕ್ಕಂಥ ಉತ್ತರ, ಪುರು ಏನು ಹೇಳ್ತಾನೆ ಅದು ಎಂತಹ ತಂದೆಗೂ ಕೂಡ ಒಂದು ಹೊಡೆತ ಕೊಟ್ಟಂತೆ ಇರ್ತದೆ. ಅಲ್ಲಿ ಆತ ಹೇಳ್ತಾನೆ, ಅವರು ದೇವರಾದರೂ ಸರಿ ನಾನು ಕೀಟಕನಾಗುತ್ತೇನೆ. ಅಂದರೆ ಅವರೇನೋ ದೇವರು ಅಂತ ಅಂದ್ಕೊಂಡ್ರು, ನಾನು ಕೀಟಕ ಅಂದರೆ ಕೀಳು ಮಟ್ಟದಲ್ಲಿ ನಾನು ಇರ್ತೀನಿ. ಪ್ರಜೆಗಳ ಕಣ್ಣಿನಲ್ಲಿ ದೇವರಾಗೋದು ನನ್ನಿಂದ ಸಾಧ್ಯ ಇಲ್ಲ, ಆದರೆ ಅವರ ಕಣ್ಣಿನಲ್ಲಿ ಕೀಟಕನಾಗ್ತಕ್ಕಂಥ ಮಹಾಕಾರ್ಯ ನನ್ನ ಪೂರ್ವಜರಿಗಾದರೂ ಎಲ್ಲಿ ಸಾಧ್ಯ ಆಯಿತು? ಹಾಗಾಗಿ ನೈಷ್ಕರ್ಮ್ಯವು ಒಂದು ಸಿದ್ಧಿ ಅಂತ ನಾನು ತಿಳಿದಿದ್ದೇನೆ. ಹಾಗಾಗಿ ಅವರು ಶ್ರೇಷ್ಠರು ಅಂತ ಅಂದ್ಕೊಂಡ್ರು, ನಾನು ಹೀನ ಅಂತ ಅಂದ್ಕೊಳ್ತೀನಿ ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ನಾವಲ್ಲಿ ಪುರುವಿನಲ್ಲಿ ಕಾಣ್ತೇವೆ. ಹಾಗಾಗಿ ಒಂದಷ್ಟು ಕೋಪ ಬಂದಂತಹ ಯಯಾತಿ ಹೇಳ್ತಾನೆ, ಹಾಗಾದರೆ ಮದುವೆ ಯಾಕಾದೆ ನೀನು? ನಾಳೆ ಅರಸ ರಾಜ ಆದಾಗ ಏನು ಮಾಡ್ತೀಯ ಅಂತ ಹೇಳಿ ತನ್ನ ಮಗನಿಗೆ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ಪುರು ಮದುವೆಯಾದದ್ದು ಕೀಟಕನಾಗುವ ಮಹಾಕಾರ್ಯದ ಮೊದಲ ಮೆಟ್ಟಿಲು ಅನ್ನೋದು ಅವನ ಬಾಯಿಂದಲೇ ಅಲ್ಲಿ ಬರ್ತದೆ. ಆತ ಹೇಳ್ತಾನೆ, ನಾನು ಮದುವೆಯಾದದ್ದು ಕೀಟಕನಾಗುವ ಮಹಾಕಾರ್ಯದ ಮೊದಲ ಮೆಟ್ಟಿಲು. ಅಂದರೆ ನಾನು ಹೀನ ಮನುಷ್ಯನಾಗಿ ಪ್ರಜೆಗಳ ಕಣ್ಣಿನಲ್ಲಿ ಆಗಬೇಕು ಅಂತ ಹೇಳಿ ನನಗೆ ಬಯಕೆ ಇದೆ. ಹಾಗಾಗಿ ನಾನು ಮದುವೆಯಾಗಿದ್ದು ನಾನು ಹೀನ ವ್ಯಕ್ತಿ ಆಗ್ತಕ್ಕಂಥ ಮೊದಲನೇ ಕಾರ್ಯ. ನನ್ನ ಮೊದಲನೇ ಮಗನನ್ನು ನಿನ್ನ ಮಡಿಲಲ್ಲಿ ಹಾಕಿ ನಾನು ಹೊರಟೋಗ್ತೀನಿ. ನನ್ನ ಪೂರ್ವಜರ ಹೆದ್ದಾರಿಯಲ್ಲಿ ನನ್ನ ಮಗ ನಡೀಲಿ, ನಾನು ನನ್ನ ದಾರಿಯಲ್ಲಿ ನಾನು ಹೋಗ್ತೇನೆ. ನನಗೆ ನಾನು ದೇವರಾಗೋದು ಬೇಕಾಗಿಲ್ಲ, ನಾನು ಕೀಟಕನಾಗ್ತೇನೆ ಪ್ರಜೆಗಳ ಕಣ್ಣಿನಲ್ಲಿ ಅಂತಕ್ಕಂಥ ಒಂದು ವಿಚಾರವನ್ನು ಅಲ್ಲಿ ಆತ ಹೇಳ್ತಾನೆ. ಅಲ್ಲಿ ಪುರು ವೈರಾಗ್ಯದ ಹಾದಿಯಲ್ಲಿ ಸಾಗುವ ಒಂದು ನಿರ್ಧಾರ ಮಾಡಿದ್ದನ್ನು ನಾವಲ್ಲಿ ಗಮನಿಸ್ತೀವಿ. ಯಾಕೆಂದರೆ ಎಲ್ಲವೂ ಇದೆ ಇಲ್ಲಿ ಪುರುವಿನ ಹತ್ರ, ರಾಜ್ಯ ಇದೆ, ಸಂಪತ್ತು ಇದೆ, ಅನುರೂಪಳಾದಂತಹ ಪತ್ನಿ ಇದ್ದಾಳೆ, ಎಲ್ಲವೂ ಇದೆ. ಆದರೆ ಏನೋ ಒಂದು ಹೇಳ್ತಾರಲ್ಲ, ಮನಸ್ಸು ಏನು ಇರುವುದೆಲ್ಲವ ಬಿಟ್ಟು ಇರುವುದು ಎಡೆಗೆ ತುಡಿಯುವುದೇ ಜೀವನ ಅಂಥೇಳಿ. ಅಂದರೆ ಮನುಷ್ಯನ ಮನಸ್ಥಿತಿ ಹಾಗೇನೆ, ತನ್ನ ಹತ್ರ ಇರೋದನ್ನು ಬಿಟ್ಟು ತನ್ನ ಹತ್ರ ಇಲ್ದಲೇ ಇರೋದ್ರ ಬಗ್ಗೆನೇ ಹೆಚ್ಚು ಚಿಂತನೆ ಮಾಡ್ತಾನೆ. ಆ ರೀತಿಯ ಒಂದು ಮನಸ್ಥಿತಿಯನ್ನು ನಾವಿಲ್ಲಿ ಕಾಣ್ತೇವೆ. ಇಲ್ಲಿ ಆತ ಪದೇ ಪದೇ ಅವನು ಹೇಳ್ತಾನೆ, ಯಯಾತಿ ಮಾತನಾಡೋದು ಸುಲಭ ಪುರು, ನಿನ್ನ ದಾರಿ ಯಾವುದು ಅದಾದರೂ ನಿನಗೆ ಗೊತ್ತಿದೆಯಾ? ನನ್ನ ಸಾರ್ಥಿ ಇದ್ದ ಅವನ ದಾ ಈ ದಾಸಿ ಇದ್ದಾಳಲ್ಲ ಸ್ವರ್ಣಲತೆ, ಅವಳ ಗಂಡ. ಅಂದರೆ ಇಲ್ಲಿ ಸ್ವರ್ಣಲತೆಯ ವಿವರಗಳು ಒಂದಷ್ಟು ವಿವರಗಳು ಬಿಚ್ಕೊಳ್ತವೆ. ಏಕೆಂದರೆ ಸ್ವರ್ಣಲತೆಯ ಒಂದು ಸಾಂಸಾರಿಕ ಹಿನ್ನೆಲೆ ಅಲ್ಲಿ ನಮ್ಮೆದುರು ಬರ್ತದೆ. ಅವಳ ಗಂಡ, ಸ್ವರ್ಣಲತೆಯ ಗಂಡ ಇದ್ದ, ಅವನು ಒಂದಿನ ಮನೆ ಮಾರು ಹೆಂಡತಿಯನ್ನು ಬಿಟ್ಟು ಕುಡಿತ ಮತ್ತು ವೇಶ್ಯೆಯರ ಹಿಂದೆ ಹೋದ, ಕೀಟಕ ಆಗಲಿಕ್ಕೆ ಪ್ರಯತ್ನಿಸ್ದ, ಆದರೆ ಸಾಧ್ಯವಾಗಲಿಲ್ಲ. ಅವನ ಮನಸ್ಸಿಗೂ ಕೂಡ ಶಾಂತಿ ದೊರಲಿಲ್ಲ. ಕೊನೆಗೆ ಆತ್ಮಹತ್ಯೆ ಮಾಡಿಕೊಂಡ. ನೀನೇನು ಮಾಡ ಬಯಸುತ್ತಿ, ನಿನಗಾದರೂ ತಿಳಿದಿದೆಯಾ, ನಿನಗಾದರೂ ಗೊತ್ತಿದೆಯಾ, ನಿನ್ನ ಒಂದು ಗುರಿ ಇದೆಯಾ ನಿನ್ನ ದಾರಿಗೆ ಅಂತ ಹೇಳಿ ಆತ ಪ್ರಶ್ನೆ ಮಾಡ್ತಾನೆ. ಪುರುವಾಗ ಕೇಳ್ತಾನೆ, ನಾನು ನನ್ನ ಮಾತಿಗೆ ನಾನು ಕಿವುಡಾಗಿದ್ದೇನೆ, ನಾನು ಮೂಕನಾಗಿದ್ದೇನೆ, ಹಾಗಾಗಿ ಸ್ವಂತ ಕೇ ಪ್ರಶ್ನೆ ಕೇಳುವ ಧೈರ್ಯ ಬಂದರೆ ಸಾಕು ಅಪ್ಪ. ಅಂದರೆ ನಾವೇನೋ ದೊಡ್ಡದು ಏನೂ ಮಾಡಬೇಕಾಗಿಲ್ಲ, ಸ್ವಂತಕ್ಕೆ ಪ್ರಶ್ನೆ ಕೇಳುವ ಧೈರ್ಯ ಬಂದರೆ ಸಾಕು ಅಂತ ಹೇಳಿ ತನ್ನ ಅಪ್ಪನಿಗೆ ಹೇಳ್ತಾನೆ. ಆಗ ಯಯಾತಿ ಸ್ವಂತಕ್ಕೆ ಕೇಳಿ ಪ್ರಶ್ನೆ ಕೇಳುವ ಧೈರ್ಯ ಏನು ಹಾಗೆಂದರೆ ಏನಪ್ಪ ಅದು ಸ್ವಂತಕ್ಕೆ ಪ್ರಶ್ನೆ ಕೇಳೋ ಧೈರ್ಯ ಅಂದಾಗ, ನಿಮಗೆಲ್ಲ ಅದೆಲ್ಲ ಹೆಂಗೆ ಗೊತ್ತಾಗುತ್ತೆ, ನಿಮಗೆಲ್ಲ ಪ್ರಶ್ನೆ ಕೇಳೋ ಪ್ರಸಂಗನೇ ಬರಲಿಲ್ಲ. ಪರಾಕ್ರಮಿ ಆಗಬೇಕು, ವೈಭವಶಾಲಿ ಆಗಬೇಕು, ಹೆಂಡರ ಮಕ್ಕಳ ಕಣ್ಣಿನಲ್ಲಿ ಪ್ರಜೆಗಳ ಕಣ್ಣಿನಲ್ಲಿ ದೇವರಾಗಬೇಕು. ನಿಮ್ಮ ದಾರಿ ತುಂಬ ಸ್ಪಷ್ಟವಾಗಿತ್ತು. ಮನಸ್ಸಿಗೆ ಪ್ರಶ್ನೆ ಕೇಳುವ ಧೈರ್ಯವಿಲ್ಲದೆ ನಾನು ಬಳಲ್ ಬಳಲ್ತಾ ಇದ್ದೇನೆ. ಯಾವುದೋ ತುಂಟ ದೆವ್ವ ನನ್ನ ಕಿವಿಯಲ್ಲಿ ಉಸುರಿ ಹೋದ ಸಮಸ್ಯೆಯನ್ನು ತಿಳಿಯಲಾರದೆ ನಾನು ಕುದೀತಾ ಇದ್ದೇನೆ. ಅಂಥವನ್ನು ತಿಳಿದುಕೊಳ್ಳುವ ತಾಳ್ಮೆ ನಿಮಗಿದೆಯಾ ಅಂತ ಹೇಳಿ, ನಿಮಗೆಲ್ಲೈತೆ ಅಂತ ತಾಳ್ಮೆ ಅಂತ ಹೇಳಿ ಮರುಪ್ರಶ್ನೆ ಮಾಡ್ತಾನೆ. ಆಗ ಯಯಾತಿ, ಹೌದಪ್ಪ ನಂದೇ ತಪ್ಪು, ನಿನ್ನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಪಡಲಿಲ್ಲ, ಹೋಗಲಿ ಈಗಾದರೂ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳಿ ಯಯಾತಿ ಹೇಳ್ತಾನೆ. ಆಗ ಪುರು ಯಯಾತಿಗೆ ಕೈ ಮುಗಿದು ಹೇಳ್ತಾನೆ, ಅಪ್ಪ ಸಾಕು, ಈ ದಯೆ ಕನಿಕರದ ಮುಖವಾಡ ನಿನಗೆ ಸರಿ ಹೊಂದಲ್ಲ. ನನ್ನ ಮಾತು ವರ್ತನೆಗಳಿಂದ ನನ್ನ ಬಗ್ಗೆ ನಿನಗೆ ತಿರಸ್ಕಾರ ಅನ್ನಿಸ್ತಾ ಇದೆ. ಹಾಗಾಗಿ ಕನಿಕರದಲ್ಲಿ ಮುಚ್ಚುವುದು ಚಂದ್ರವಂಶದ ಸಂಪ್ರದಾಯ ಇರಬಹುದು, ನಿನ್ನ ತಿರಸ್ಕಾರಕ್ಕಾದರೂ ಬೆಲೆ ಕೊಡಬಹುದು, ಆದರೆ ನೀನು ಕನಿಕರ ತೋರಿಸಿದಾಗ ಮೈ ಜುಮ್ಮೆನ್ನಿಸುತ್ತದೆ. ಅಂದರೆ ನೀನು ಕನಿಕರ ತೋರಿಸಿದ್ರೆ ನನಗೆ ಹೇಗೆಗೋ ಆಗುತ್ತೆ, ದಯವಿಟ್ಟು.